ದೆಬೊರಳು ಯಾರು? ಇವಳ ಹೆಸರಿನ ಅರ್ಥವೇನು? ಇವಳ ಹಿನ್ನೆಲೆ ಏನು? ದೆಬೊರಳಿಗೆ ಮದುವೆ ಆಗಿದೆಯಾ? ಮದುವೆ ಆಗಿದ್ದರೆ ಅವಳ ಗಂಡನ ಹೆಸರೇನು? ಯಾರ ಕಾಲದಲ್ಲಿ ಪ್ರವಾದಿನಿಯಾಗಿ ಸೇವೆ ಮಾಡಿದಳು ದೆಬೊರಳು? ಇಸ್ರಾಯೇಲರ ತಾಯಿ ಎಂದು ಯಾಕೆ ದೆಬೊರಳನ್ನ ಕರೀತಾರೆ? ದೆಬೊರಳ ಸೈನ್ಯದ ನಾಯಕಿ ಆಗಿದ್ದು ಹೇಗೆ? ದೆಬೊರಳು ಹೇಳಿದ ಪ್ರವಾದ ಮಾತು ನಿಜವಾಗಿ ನೆರವೇರಿದೆಯಾ? ಇಸ್ರಾಯೇಲ್ ಮಧ್ಯದಲ್ಲಿ ಎಷ್ಟು ವರ್ಷಗಳ ಕಾಲ ದೆಬೊರಳು ಸೇವೆಯನ್ನ ಮಾಡಿದಳು ಎಂಬುದಾಗಿ ವಿವರವಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ದೆಬೊರಳು ದೇವರಿಂದ ಆರಿಸಲ್ಪಟ್ಟಂತ ಅಥವಾ ನೇಮಿಸಲ್ಪಟ್ಟಂತ ಸ್ತ್ರೀ. ದೆಬೊರಳು ಒಂದು ಕುಟುಂಬಸ್ಥಳಾಗಿ ಜೀವಿಸ್ತಾ ಇದ್ದಳು, ಗೃಹಿಣಿ ಎಂಬುದಾಗಿ ನಾವು ನೋಡುತ್ತೇವೆ. ದೆಬೊರಳ ಎನ್ನುವ ಹೆಸರಿನ ಅರ್ಥ ಜೇನ್ನೊಣ ಎಂದು ಹೇಳುತ್ತಾರೆ. ಜೇನ್ನೊಣ ಯಾವಾಗಲೂ ವೈರಿಗಳ ವಿರುದ್ಧ ಹೋರಾಡುವಂಥದ್ದು, ಐಕ್ಯತೆಯನ್ನು ಸೂಚಿಸುವಂಥದ್ದು, ಬೇರೆಯವರಿಗೆ ತನ್ನ ಮೂಲಕ ಸಿಹಿಯಾದ ಮಾಧುರ್ಯವನ್ನ, ಜೇನುತುಪ್ಪವನ್ನ ಕೊಡುವಂಥದ್ದು. ಅದರಂತೆ ದೆಬೊರಳು ಕೂಡ ಒಂದು ಹೋರಾಡುವ ಶಕ್ತಿ ಇರುವ ಸ್ತ್ರೀ. ತನ್ನ ಪ್ರವರ್ತನೆಗಳ ಮೂಲಕ ಬೇರೆಯವರ ಬಾಳನ್ನ ಬೆಳಗಿಸಿದ ಸ್ತ್ರೀ ದೆಬೋರ. ದೆಬೋರಳ ಕುರಿತಾಗಿ ನ್ಯಾಯಸ್ಥಾಪಕರ ಪುಸ್ತಕ ನಾಲ್ಕು ಐದನೇ ಅಧ್ಯಾಯಗಳಲ್ಲಿ ನಾವು ನೋಡುತ್ತೇವೆ. ಇಸ್ರಾಯೇಲರು ಯೆಹೋಶುವನ ಮರಣದ ನಂತರ ಕಾನಾನ್ ದೇಶವನ್ನ ಸೇರಿದ ಮೇಲೆ ಅನೇಕ ಪ್ರಾಂತ್ಯಗಳಲ್ಲಿ ವಾಸಿಸಲು ತೊಡಗಿದರು. ಆಗ ಇಸ್ರಾಯೇಲ್ ಜನರಿಗೆ ಯಾವ ಅರಸನು, ರಾಜನು, ಪ್ರವಾದಿಗಳು ಇರಲಿಲ್ಲ. ಆಗ ಕೇವಲ ಇದ್ದದ್ದು ನ್ಯಾಯಸ್ಥಾಪಕರು. ಅನೇಕ ನ್ಯಾಯಸ್ಥಾಪಕರು ಇಸ್ರಾಯೇಲರನ್ನ ಪರಿಪಾಲಿಸುವಂತ ಸಮಯವಾಗಿತ್ತು. ಆಗ ಯೆಹೂದನು ಎಂಬ ನ್ಯಾಯಸ್ಥಾಪಕನು ಮರಣದ ನಂತರ ಇಸ್ರಾಯೇಲ್ ಜನರು ಕಾನಾನ್ಯರ ದೇವರನ್ನು ಆರಾಧಿಸಲು ಪ್ರಾರಂಭಿಸಿದರು, ಅವರ ದೇವರುಗಳನ್ನು ಅವಲಂಬಿಸಿದರು. ಆಗ ದೇವರು ಕೋಪಗೊಂಡು ಇಸ್ರಾಯೇಲರನ್ನ ಇಪ್ಪತ್ತು ವರ್ಷಗಳ ಕಾಲ ಕಾನಾನ್ಯರ ಅರಸನಾದ ಯಾಬೀನನಿಗೂ ಮತ್ತು ಆತನ ಸೇನಾಪತಿಯಾದ ಸೀಸೆರನಿಗೆ ಒಪ್ಪಿಸಿದನು. ಅವರಿಬ್ಬರು ದೇವಜನಾಂಗವಾದ ಇಸ್ರಾಯೇಲರನ್ನ ಬಹಳ ಕ್ರೂರವಾಗಿ ನಡೆಸಿಕೊಂಡರು. ಅನೇಕ ಉಪದ್ರವಗಳನ್ನು, ಬಾಧೆಗಳನ್ನು ಕೊಟ್ಟರು. ಅದರ ನಿಮಿತ್ತ ಇಸ್ರಾಯೇಲು ದುಃಖಪಟ್ಟು ನೊಂದುಕೊಂಡು ದೇವರ ಕಡೆಗೆ ಪ್ರಾರ್ಥಿಸಿದಾಗ ದೇವರು ಅವರಿಗೆ ಬಿಡುಗಡೆ ಮಾಡುವ ಸಲುವಾಗಿ ಇಸ್ರಾಯೇಲರನ್ನ ಕಾನಾನ್ಯರ ಅರಸನು ಮತ್ತು ಆತನ ಸೇನಾಧಿಪತಿಯಾದ ಸೀಸರ್ನ ಕೈಯಿಂದ ಬಿಡಿಸಲು ಒಬ್ಬ ಸ್ತ್ರೀಯನ್ನ ನೇಮಿಸಿದನು. ನ್ಯಾಯಸ್ಥಾಪಕಿಯಾಗಿ ಮತ್ತು ಪ್ರವಾದಿನಿಯಾಗಿ ಇದ್ದಾಳೆ. ಅವಳ ಹೆಸರು ದೆಬೊರಳು ಎಂಬುದಾಗಿ. ಅವಳು ಲಪಿದೋತನ ಹೆಂಡತಿ ಆಗಿದ್ದಳು. ದೇವರು ಸಂದರ್ಭಕ್ಕನುಸಾರವಾಗಿ ಯಾರನ್ನು ಬೇಕಾದರೂ ದೇವರು ಉಪಯೋಗಿಸಲುತ್ತಾನೆ ಎಂಬುದಾಗಿ ನಾವು ನೋಡುತ್ತೇವೆ. ಸತ್ಯವೇದದಲ್ಲಿ ಇನ್ನು ಕೆಲವು ಪ್ರವಾದಿನಿಯರನ್ನಾಗಿ ದೇವರು ಆರಿಸಿಕೊಂಡಂತಹ ಸ್ತ್ರೀಯರಿದ್ದರು. ಅದರಲ್ಲಿ ಮೋಶೆ ಮತ್ತು ಆರೋನರ ಸಹೋದರಿಯಾದಂಥ ಮಿರಿಯಮಳು ಕೂಡ ಪ್ರವಾದಿನಿಯಾಗಿ ಸೇವೆ ಮಾಡಿದಂಥವಳು. ವಿಮೋಚನ ಕಾಂಡ ಪುಸ್ತಕ ಇಪ್ಪತ್ತೆರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ನೋಡುತ್ತೇವೆ. ಅದೇ ಎರಡನೇದಾಗಿ ನೋಡುತ್ತೇವೆ, ಹುಲ್ದ ಎಂಬ ಸ್ತ್ರೀ ಕೂಡ ಪ್ರವಾದಿನಿಯಾಗಿ ಸೇವೆ ಮಾಡಿದಳು. ಎರಡು ವರ್ಷಗಳ ಪುಸ್ತಕ ಇಪ್ಪತ್ತೆರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ನೋಡುತ್ತೇವೆ. ನೋವೇದ ಎಂಬ ಸ್ತ್ರೀ ಕೂಡ ಪ್ರವಾದಿನಿಯಾಗಿ ಸೇವೆ ಮಾಡಿದಂತಹ ಸ್ತ್ರೀಯಾಗಿದ್ದಾಳೆ. ನೆಹೆಮೀಯನ ಪುಸ್ತಕ ಆರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ನೋಡುತ್ತೇವೆ. ಅನ್ನ ಎಂಬ ಸ್ತ್ರೀ ಕೂಡ ಪ್ರವಾದಿನಿಯಾಗಿ ಸೇವೆ ಸಲ್ಲಿಸಿದ್ದಾಳೆ. ಲೂಕ ಬರೆದಂತಹ ಸುವಾರ್ತೆ ಎರಡನೇ ಅಧ್ಯಾಯ ಮೂವತ್ತಾರನೇ ವಾಕ್ಯ ನೋಡುತ್ತೇವೆ. ಇಲ್ಲಿ ಹೇಳಿದಂತ ಎಲ್ಲಾ ಸ್ತ್ರೀಯರು ಕೂಡ ಪ್ರವಾದಿನಿಯರಾಗಿ ಸೇವೆ ಮಾಡಿದರ ಕುರಿತು ಸತ್ಯವೇದದಲ್ಲಿ ನಾವು ನೋಡುತ್ತೇವೆ. ದೆಬೋರಳು ಕೂಡ ಪ್ರವಾದಿನಿಯಾಗಿಯೂ ಮತ್ತು ನ್ಯಾಯಸ್ಥಾಪಕಿಯಾಗಿಯೂ ಕೂಡ ಉತ್ತಮವಾದ ಸೇವೆಯನ್ನ ಸಲ್ಲಿಸಿ ದೇವರಿಗೆ ಮೆಚ್ಚುಗೆಯುಳ್ಳವಳಾಗಿಯೂ ಮತ್ತು ಮನುಷ್ಯರಿಗೆ ಇಷ್ಟವುಳ್ಳವಳಾಗಿ ಕೂಡ ತನ್ನ ಸೇವೆಯನ್ನ ಅವಳು ನ್ಯಾಯಸ್ಥಾಪಕಿಯಾಗಿ ಮಾಡೋದರಿಂದ ಅವಳ ಹೆಸರು ಇವತ್ತು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಎಂಬುದಾಗಿ ನಾವು ನೋಡುತ್ತೇವೆ. ಎಫ್ರಾಯಿಂ ಬೆಟ್ಟದ ಸೀಮೆಯ ರಾಮಕ್ಕೂ ಮತ್ತು ಬೆತ್ತಲಿಗೂ ಮಧ್ಯದಲ್ಲಿರುವ ಖರ್ಜೂರದ ವೃಕ್ಷದ ಕೆಳಗೆ ಕುಳಿತುಕೊಂಡು ಇಸ್ರಾಯೇಲರಿಗೆ ನ್ಯಾಯ ನಿರ್ಣಯ ಹೇಳ್ತಾ ಇದ್ದಳು ಮತ್ತು ಅನೇಕ ಇಸ್ರಾಯೇಲ್ ಜನರು ಇವಳ ಬಳಿಗೆ ಬರುತ್ತಾ ಇದ್ದರು. ಅನೇಕರಿಗೆ ಪರಿಹಾರಗಳನ್ನ ನ್ಯಾಯಸ್ಥಾಪಕಿಯಾದಂಥ ದೆಬೋರಳು ನೀಡುತ್ತಾ ಇದ್ದಳು. ಒಂದು ದಿನ ದೆಬೋರಳು ನಫ್ತಾಲಿ ದೇಶದ ಕೆದೆಶೂರಿನಲ್ಲಿದ್ದ ಅಬಿನೋವ ಮಗನಾದ ಬಾರಾಕನನ್ನ ಕರೆಕಳಿಸಿದಳು. ಹೀಗೆ ಹೇಳಿದಳು, ಇಸ್ರಾಯೇಲ್ ದೇವರು ನಿನಗೆ ಹೀಗೆ ಆಜ್ಞಾಪಿಸಿದ್ದಾನೆ, ನಫ್ತಾಲಿ ಮತ್ತು ಜಬುಲೂನ್ ಕುಲಗಳಿಂದ ಹತ್ತು ಸಾವಿರ ಜನರನ್ನ ಕೂಡಿಸಿಕೊಂಡು ತಾಬೋರ್ ಬೆಟ್ಟಕ್ಕೆ ಹೋಗು. ಯಾಬೀನನ ಸೇನಾಧಿಪತಿಯಾದ ಸೀಸೆರನನ್ನ ಅವನ ರಥ ಸೈನ್ಯಗಳನ್ನ ಕಿಷೋನ್ ಹಳ್ಳದ ಬಯಲಿನಲ್ಲಿ ನಿನಗೆ ದೇವರು ಅವರನ್ನು ಒಪ್ಪಿಸುವನು, ನಿನಗೆ ಯುದ್ಧದಲ್ಲಿ ಜಯ ಕೊಡುವನು ಎಂದು ಹೇಳಿದಳು. ನ್ಯಾಯಸ್ಥಾಪಕರ ಪುಸ್ತಕ ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಬಾರಾಕನು ಆಕೆಗೆ ಹೀಗೆ ಹೇಳಿದನು, ನೀನು ನನ್ನ ಸಂಗಡ ಬರುವುದಾದರೆ ಹೋಗುವೆನು, ಇಲ್ಲವಾದರೆ ಹೋಗುವುದಿಲ್ಲ ಅನ್ನಲು ಆಕೆಯು, ನಾನು ಹೇಗೂ ನಿನ್ನ ಸಂಗಡ ಬರುವೆನು, ಆದರೆ ಈ ಯುದ್ಧ ಪ್ರಮಾಣದಲ್ಲಿ ಆಗುವ ಮಾನವು ನಿನಗಲ್ಲ, ಯೆಹೋವನು ಸೀಸೆರನನ್ನ ಒಬ್ಬ ಸ್ತ್ರೀಗೆ ಒಪ್ಪಿಸಿ ಕೊಡುವನು ಎಂದು ಹೇಳಿ ಎಂದು ಬಾರಾಕನೊಂದಿಗೆ ಕೆದೆಸಿಗೆ ಹೋದಳು. ಅದರಂತೆಯೇ ಬಾರಾಕನೊಂದಿಗೆ ದೆಬೋರಳು ಯುದ್ಧದ ಸ್ಥಳವಾದ ತಾಬೋರ್ ಪರ್ವತಕ್ಕೆ ಹತ್ತು ಸಾವಿರ ನಫ್ತಾಲಿ ಮತ್ತು ಜೆಬುಲೂನ್ ಕುಲಗಳ ಸೈನಿಕರೊಂದಿಗೆ ಬಂದಿಳಿದರು. ಬಾರಾಕನು ತಾಬೋರ್ ಬೆಟ್ಟಕ್ಕೆ ಸೈನಿಕರೊಂದಿಗೆ ಬಂದಿರುವ ಸುದ್ದಿಯನ್ನ ಸೀಸೆರನು ಕೇಳಿ ಆತನು ಕೂಡ ತನ್ನ ಒಂಬೈನೂರು ಕಬ್ಬಿಣದ ರಥಗಳು ಮತ್ತು ಸೈನಿಕರೊಂದಿಗೆ ಕೀಷೋನ್ ಹಳ್ಳಕ್ಕೆ ಬಂದನು. ಆಗ ದೇ ದೆಬೋರಳು ಬಾರಾಕನಿಗೆ ಹೀಗೆ ಹೇಳಿದಳು. ನ್ಯಾಯಸ್ಥಾಪಕರ ಪುಸ್ತಕ ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ, ಆಗ ದೆಬೋರಳು ಬಾರಾಕನಿಗೆ, ಏಳು, ಯೆಹೋವನು ಸೀಸೆರನು ನಿನ್ನ ಬಳಿಗೆ ಕೈಗೆ ಒಪ್ಪಿಸುವನು ದಿನವೂ ಇದೆ ಎಂದು ಎಂದಳು. ಆಗ ಯೆಹೋವನು ಭಯಂಕರ ಮಳೆಯನ್ನ ಸುರಿಸಿದನು.
ಕಿಶೋನ್ ಹಳ್ಳದಲ್ಲಿ ನೀರು ತುಂಬ ಪ್ರವಾಹ ಉಂಟಾಯಿತು. ಸೀಸರ್ನ ರಥಗಳು ಮಣ್ಣಿನಲ್ಲಿ ಸಿಲುಕಿದವು. ಆಗ ಬಾರಾಕನು ಸೀಸರ್ನ ಅನೇಕ ಸೈನಿಕರನ್ನ ಹತ ಮಾಡಿದನು. ಸೀಸರ್ನು ಪ್ರಾಣ ಭಯದಿಂದ ರಥದಿಂದ ಹಾರಿ ತನ್ನ ಪ್ರಾಣ ಉಳಿಸಿಕೊಳ್ಳಲು ತಪ್ಪಿಸಿಕೊಂಡು ಕಾಡಿನೊಳಗೆ ಹೊರಟನು. ಅದು ಒಂದು ಗುಡಾರದ ಬಳಿಗೆ ಬಂದನು. ಅಲ್ಲಿ ಕೆನ್ಯನಾದ ಹೆಬೆರನ ಹೆಂಡತಿಯಾದ ಯಾಯೇಲಳು ವಾಸಿಸುತ್ತಾ ಇದ್ದಳು. ಆಗ ಸೀಸರ್ನು ಅವಳ ಕೈಯಿಂದ ನೀರನ್ನು ತೆಗೆದುಕೊಂಡು ಕುಡಿದು ಅವಳ ಗುಡಾರದಲ್ಲಿ ವಿಶ್ರಮಿಸಿಕೊಳ್ಳಲು ಮುಂದಾದನು. ಯಾಯೇಲಳಿಗೆ ಹೀಗೆ ಹೇಳಿದನು, ಯಾರೇ ಬಂದು ನನ್ನನ್ನು ವಿಚಾರಿಸಿದರೂ ಇಲ್ಲವೆಂದು ಹೇಳು ಅಂದನು. ತದನಂತರ ಆತನ ಗುಡಾರದ ಬಳಿಗೆ ಒಳಗೆ ವಿಶ್ರಮಿಸಿಕೊಳ್ಳುವಾಗ ಮನೆಯೊಳಗೆ ಬಂದು ಗುಡಾರದ ಗೂಟವನ್ನು ಸುತ್ತಿಗೆಯನ್ನು ತಂದು ಅವನ ತಲೆಯ ಮೇಲೆ ಇಟ್ಟು ಹೊಡೆದಳು. ಅದು ನೆಲಕ್ಕೆ ನಾಟಿಸಿದಳು. ಸೀಸರ್ನು ಸತ್ತು ಹೋದನು. ಅದೇ ಸಮಯದಲ್ಲಿ ಬಾರಾಕನು ಆತನ ಹಿಂಬಾಲಿಸಿ ಬಂದಾಗ ಯಾಯೇಲಳು ಬಾರಾಕನನ್ನ ಕರೆದುಕೊಂಡು ಹೋಗಿ ಸೀಸರ್ನು ಸತ್ತು ಬಿದ್ದಿರುವುದನ್ನು ಕಾಣಿಸಿದಳು. ಆಗ ಕಾನಾನ್ಯರ ರಾಜನಾದ ಯಾಬೀನನ ಆರ್ಭಟ ಕೊನೆಗೊಳ್ಳಲಿಕ್ಕೆ ಪ್ರಾರಂಭವಾಯಿತು, ಹಿನ್ನಡೆಯಾಯಿತು. ನ್ಯಾಯಸ್ಥಾಪಕರ ಪುಸ್ತಕ ನಾಲ್ಕನೇ ಎಂಟನೇ ವಾಕ್ಯದಲ್ಲಿ ದೆಬೋರಳು ಪ್ರವಾದನೆ ಮಾಡಿದ ಮಾತು ಪೂರ್ಣವಾಗಿ ನೆರವೇರಿತು. ದೇವರು ಒಬ್ಬ ಸ್ತ್ರೀ ಮೂಲಕ ಆತನಿಗೆ ಸಾವು ಇದೆ ಎಂದು ಹೇಳಿದ ಮಾತು ಅದು ನಿಜ ಕೊನೆಯದಾಗಿ ಸಂಭವಿಸಿತು. ಬಾರಾಕನು ಮತ್ತು ದೆಬೋರಳು ದೇವರು ಅವರಿಗೆ ಯುದ್ಧದಲ್ಲಿ ಜಯವನ್ನ ಕೊಟ್ಟದ್ರಿಂದ ಅದರ ಸಂತೋಷಕ್ಕಾಗಿ ಒಂದು ಗೀತೆಯನ್ನು ರಚಿಸಿದರು. ಅದು ನ್ಯಾಯಸ್ಥಾಪಕರ ಪುಸ್ತಕ ಐದನೇ ಅಧ್ಯಾಯವಾಗಿದೆ. ಸಾಂಗ್ ಆಫ್ ದೆಬೋರಾ ಎಂದು ಮತ್ತು ದೆಬೋರಳ ಕೀರ್ತನೆ ಎಂದು ಕೂಡ ಕರೆಯುತ್ತಾರೆ. ದೆಬೋರಳ ಮೂಲಕ ದೇವರು ಇಸ್ರಾಯೇಲರಿಗೆ ಬಿಡುಗಡೆಯನ್ನ ನೀಡಿದನು. ದೆಬೋರಳನ್ನ ದೇವರು ಒಂದು ಜನಾಂಗದ ನ್ಯಾಯಸ್ಥಾಪಕಿಯಾಗಿಯೂ ಆಶೀರ್ವದಿಸಿದನು. ಸೀಸರ್ನ ಮತ್ತು ಯಾಬೀನನ ರಾಜನ ಮೂಲಕ ಇಸ್ರಾಯೇಲರು ಅನುಭವಿಸುತ್ತಿದ್ದಂಥ ಹಿಂಸೆಯು ಕೊನೆಗೊಳ್ಳಲೆ ಕೊನೆಗೊಳ್ಳುವಂತೆ ಮಾಡಿದ ತಾಯಿ ದೆಬೋರಳು. ದೆಬೋರಳು ಇಸ್ರಾಯೇಲನ ಒಬ್ಬ ತಾಯಿಯಂತೆ ಪರಿಚಯಿಸಿ ತಾಯಿಯಂತೆ ಪರಿಪಾಲಿಸ ಪರಿಪಾಲನೆ ಮಾಡಿದಳು. ಅದರಿಂದ ಅವಳ ತಾನು ಇಸ್ರಾಯೇಲರ ತಾಯಿ ಎಂದು ಹೇಳಿಕೊಂಡಳು. ದೆಬೋರಳು ಪ್ರವಾದಿಯಾಗಿ, ನ್ಯಾಯಸ್ಥಾಪಕಿಯಾಗಿ ಮಾತ್ರವಲ್ಲ, ಅವಳು ಸೈನ್ಯದ ಮುಖ್ಯ ನಾಯಕತ್ವ ವಹಿಸಿಕೊಂಡು ದೇವರ ಮಕ್ಕಳಾದ ಇಸ್ರಾಯೇಲರನ್ನ ವೈರಿಗಳಿಂದ ವಿಮೋಚಿಸಿದ ಮಹಿಳೆ ದೆಬೋರಳು. ದೆಬೋರಳ ಧೈರ್ಯಕ್ಕೆ, ಅವಳ ನಾಯಕತ್ವಕ್ಕೆ, ಅವಳ ಸೇವೆಗೆ ನಮ್ಮ ಒಂದು ಮೆಚ್ಚುಗೆ ಇರಲಿ. ಈ ವಿಡಿಯೋ ವೀಕ್ಷಣೆ ಮಾಡಿದಂಥ ಮೇಲೂ ಕೂಡ ಸರ್ವಶಕ್ತನಾದ ದೇವರು ಆಶೀರ್ವದಿಸಲಿ. ಆಮೇನ್.